ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀ ಬಾಲಯೋಗಿ ತಪಸ್ವಿ ಮಹಾಶಕ್ತಿ ಶ್ರೀ ಮಣಿಕಂಠ ಮಹಾಸ್ವಾಮಿ ಅವರ ನೇತೃತ್ವದಲ್ಲಿ ಯಾದಗಿರಿ ಜಿಲ್ಲೆ ಶಾಪೂರ್ ತಾಲೂಕಿನ ನಡಿಯಾಳ ಗ್ರಾಮದಲ್ಲಿ ಶ್ರೀ ಸಾಯಿಬಾಬಾ ಮೂರನೇ ವರ್ಷದ ದೀಪೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಜರುಗಿತು. ಬೆಳಗಿನ ಜಾವ ಮಹಾಭಿಷೇಕ ಜರುಗಿತು ಮತ್ತು ಶ್ರೀ ಸಾಯಿಬಾಬಾ ಭಾವಚಿತ್ರದೊಂದಿಗೆ ನಡಿಗೆ ನಡೆಸಿ ಎಲ್ಲರಿಗೂ ಆಶೀರ್ವಾದ ನೀಡಿದರು. ನಂತರ ಕುದಿಯುವ ಸಾಂಬಾರ್ನಲ್ಲಿ ಕೈ ಹಾಕಿ ಸಾಂಬಾರಿನ ಪೂಜೆ ಮಾಡಲಾಯಿತು. ನೀರಿನಿಂದ ದೀಪ ಕೂಡ ಹಚ್ಚಲಾಗಿತ್ತು. ಸಾಯಂಕಾಲದಲ್ಲಿ ಮಡಿಕೆ ಹೊಡೆಯುವ ಕಾರ್ಯಕ್ರಮ ಮತ್ತು ಭಕ್ತರು ಭಕ್ತಿಯಲ್ಲಿ ಮುಳುಗಿ ಭಜನೆ ಕೀರ್ತನೆ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನಡೆಸಿಕೊಟ್ರು. ಹಾಗೆ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರದಿಂದ ಅನೇಕ ಭಕ್ತರು ಕೂಡ ಆಗಮಿಸಿದ್ರು. ಈ ಗ್ರಾಮದಲ್ಲಿ 3 ವರ್ಷದಿಂದ ಪವಾಡಗಳು ನಡೀತಾ ಇರುವುದು ಸರ್ವಸಾಮಾನ್ಯ ಎಂದು ಜನರು ನಮ್ಮೊಂದಿಗೆ ಹಂಚಿಕೊಂಡರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶ್ರೀ ಸಾಯಿ ಬಾಬಾರ ಮೂರನೇ ವರ್ಷದ ದೀಪೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಅಂಗವಾಗಿ ಈ ನಡಿಯಾಳ್ ಸ್ವಗ್ರಾಮದಲ್ಲಿ ಜಾತ್ರಾ ಮಹೋತ್ಸವವನ್ನು ಜರುಗ್ತಾ ಇದೆ. ಧರ್ಮಸಭೆ ಕಾರ್ಯಕ್ರಮ ಕೂಡ ಇಲ್ಲಿ ಜರುಗ್ತಾ ಇದೆ. ಇಲ್ಲಿ ಗುಡ್ಡದಲ್ಲಿ ದೀಪ ಹಚ್ಚುವುದರ ಮುಖಾಂತರ ಇಲ್ಲಿ ಅನೇಕ ಪವಾಡಗಳು ಕೂಡ ಜರುಗಿವೆ. ಇಲ್ಲಿ ಪುಟ್ಟ ಸಾಯಿಬಾಬಾರವರ ಪುಟ್ಟ ಪರಿಚಯ ಹೇಳಬೇಕು ಏನಂತಂದರೆ, ಇವರು ಬಾಲಯೋಗಿ ಮಹಾತಪಸ್ವಿ ಮಣಿಕಂಠ ಹುಳಿಕ ನಡಿಯಾಳ್ ಗ್ರಾಮದಲ್ಲಿ ಜನಿಸಿದ್ದು 14/1/1999ರಲ್ಲಿ ಜನಿಸಿದ್ದು, ಇವರಿಗೆ 6/1/2022ರಂದು ಅನುಷ್ಠಾನ ಸ್ಥಳ ಗುಡ್ಡದ ನಡಿಯಾಳ ಗ್ರಾಮದಲ್ಲಿ ದೇಸು ನಾಯಕ್ ತಾಂಡದಲ್ಲಿ ತೋರಿಸಲಾಯಿತು. ಇವರು 8/1/2022ರಂದು ಅನುಷ್ಠಾನ ಪ್ರಾರಂಭ ಮಾಡಿ ಮತ್ತು ಉಪವಾಸ ಸತ್ಯಾಗ್ರಹವನ್ನು ತದಾ 11 ದಿವಸಗಳವರೆಗೆ ನಿರಂತರ ಅನುಷ್ಠಾನಕ್ಕೆ ಕೂತಂಥ ಸಂದರ್ಭದಲ್ಲಿ ಅವರು 18/1/2022ರಂದು ಈ ಅನುಷ್ಠಾನ ಮತ್ತು ಉಪವಾಸ ಸತ್ಯಾಗ್ರಹವನ್ನು ಮುಕ್ತಾಯಗೊಳಿಸಿದರು. ಮೊಟ್ಟ ಮೊದಲನೇದಾಗಿ ಮಸೂತಿ ಗ್ರಾಮದಲ್ಲಿ ರಂಜಾನ್ ಕೊನೆಯ ದಿನ ಸಕ್ಕರೆ ಪವಾಡ ಕೂಡ ಈ ಸ್ವಗ್ರಾಮ ನಡಿಹಾಳದಲ್ಲಿ ಜರುಗಿದೆ. ಮತ್ತು ಇನ್ನೊಂದು ಹೇಳಬೇಕಂತಂದರೆ, ಅನುಷ್ಠಾನದ ಸಮಯದಲ್ಲಿ ಬೆಳಿಗ್ಗೆ 5:30 ಗಂಟೆ ಸಮಯದಲ್ಲಿ ಮಳೆ ಬರುವಂತಹ ಸಂದರ್ಭದಲ್ಲಿ ಅವರು ಗವಿಯಿಂದ ಹೊರಗಡೆ ಬಂದು ಬರುವಂತಹ ದಿವ್ಯ ಶಕ್ತಿಯನ್ನು ಕೂಡ ಅವರು ಮಾಡಿದರು ಮತ್ತು ಅದನ್ನು ನಿಲ್ಲಿಸುವಂತಹ ದಿವ್ಯ ಶಕ್ತಿಯನ್ನು ಕೂಡ ಅವರಿಗೆ ಇತ್ತು. ನನ್ನ ಹೆಸರು ಲತಾ ಮ್ಯಾಗೇರಿ, ತಾಳಿಕೋಟೆಯಿಂದ ಬಂದಿದ್ದೀನಿ ನಾನು. ಮುತ್ಯಾರ ಪವಾಡ ಇತ್ತೀಚೆಗೆ ನನಗೂ 7-8 ತಿಂಗಳಿನಿಂದಷ್ಟೇ ಪರಿಚಯವಾಗಿದ್ದು, ಇವರು ಸ್ವತಃ ನಮ್ಮ ಮನೆಗೆ ಬಂದು ನಮ್ಮ ಮನೆಯಲ್ಲಿ ಒಂದು ಸಣ್ಣ ಪೂಜೆಯನ್ನು ಮಾಡೋದ್ರ ಮುಖಾಂತರ ನಮಗೆ ಹಾಗೂ ನಮ್ಮ ಮಕ್ಕಳಿಗೆ ಒಳ್ಳೆಯ ಆಶೀರ್ವಾದವನ್ನು ಕೊಟ್ಟು ಬಂದಿದ್ದಾರೆ. ಅದರಿಂದ ನಮಗೆ ಒಳ್ಳೆಯದೇ ಆಗ್ತಾ ಇದೆ. ಒಳ್ಳೆಯದೇ ಆಗ್ತಾ ಇದೆ.
ಹ್ಞೂ.
ಆಗಿಲ್ಲ ಸ್ವಾರ್ಥಿ, ನಮ್ಮ ಬದುಕಿಗೆ ನೀವೇ ಸ್ಫೂರ್ತಿ ಎಂದು ಹೇಳುತ್ತಾ ಈ ಒಂದು ನಮ್ಮ ನಡಿಯಾಳ ಗ್ರಾಮದಲ್ಲಿ ಇತ್ತೀಚೆಗೆ ಕಂಡು ಬರ್ತಕ್ಕಂತಹ ಪುಟ್ಟ ಸಾಯಿಬಾಬಾ ಅಂತಕ್ಕಂಥ ಹೇಳ್ಬೋದು. ಇವರು ನಮ್ಮ ಎಲ್ಲ ಬದುಕಿಗೆ, ನಮ್ಮ ಇಡೀ ಗ್ರಾಮದ ಜನರ ಬದುಕಿಗೆ ಒಂದು ಸ್ಫೂರ್ತಿಯಾಗಿ, ಯಾವುದೇ ಒಂದು ಶಕ್ತಿ ಅಂದರೆ ಇವರು ಇರ್ತಕ್ಕಂಥದ್ದು ನಮ್ಮ
ಅಂದ್ರೆ ಇವ್ರ ಹತ್ರ ದಿವ್ಯಶಕ್ತಿ ಇದೆ ಅನ್ನೋದು ಮಾತು ತಮ್ಮದು.
ಎಲ್ಲ ನನ್ನ ಅನುಭವದ ಪ್ರಕಾರ ಇವರಲ್ಲಿ ದೊಡ್ಡ ಪವಾಡನೇ ಇದೆ ಅಂತಕ್ಕಂಥದ್ದು ನನಗೆ ಕಂಡು ಬಂದಿದೆ. ನಾನು ಮತ್ತೆ ಈ ಒಂದು ಸಾಯಿಬಾಬಾನ ನಂಬಿದ್ದೀನಿ.
ಇವರು ನೀರಿನಿಂದ ದೀಪ ಹಚ್ಚಿದ ಕರೆನಾ?
ಹಚ್ಚಿದ್ದಾರೆ, ನಿಜ.
ಹಚ್ಚಿದ್ದಾರೆ. ಹೌದು. ಮತ್ತೆ ಬಿಸಿ ಬಿಸಿ ಗಂಜಿಯನ್ನು ಕೈಲಿಂದಾನೇ ತೆಗೆದು
ಮಾಡಿದ್ದಾರೆ. ಅದನ್ನು ನಾವೆಲ್ಲರೂ ಕಣ್ಣಾರೆ ಕಂಡಿದ್ದೀವಿ. ಇಲ್ಲೆಲ್ಲ ಗ್ರಾಮಸ್ಥರು ಸಹ ಕಂಡಿದ್ದಾರೆ.
ತಮ್ಮ ಹೆಸರು?
ನನ್ನ ಹೆಸರು ಮಹಾಲಕ್ಷ್ಮಿ.
ಓಕೆ, ಧನ್ಯವಾದ.